ಹೇಗಿದ್ದೀರಾ?
I am fine sir, how are you?
Fine sir. Sir, ನಿಮ್ಮ ಶೋರೂಮ್ ಅಲ್ಲಿ ಇವತ್ತು ಕಮರ್ಷಿಯಲ್ vehicle ಎಷ್ಟು vehicle ಇದೆ?
ಸರ್, ನಮ್ಮ ಹತ್ರ ಕಮರ್ಷಿಯಲ್ ನಿಮಗೆ ಆಲ್ಮೋಸ್ಟ್ ಎವ್ರಿ ಟೈಮ್ ನಿಮಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ vehicle ಸಿಗುತ್ತೆ.
ಓಕೆ
ಹದಿನೈದರಿಂದ ಇಪ್ಪತ್ತು vehicle ಎನಿ ಟೈಮ್ ಇದೇ ಇರುತ್ತೆ ಕಮರ್ಷಿಯಲ್ ನಮ್ಮಲ್ಲಿ. ಆಮೇಲೆ ನಿಮಗೆ Ashokleyland Dost, Bolero, Tata Ace, Supro, Max truck, ಈ ಥರ ತರಾವರಿ ಮ್ಯಾಕ್ಸ್ ಗೂಡ್ಸ್ ಪಿಕಪ್ಗಳು ನಿಮಗೆ ಸಿಗುತ್ತೆ ನಮ್ಮಲ್ಲಿ.
ಸರ್, ಇವಾಗ ನಿಮ್ಮ ಶೋರೂಮ್ ಅಲ್ಲಿ ನೋಡ್ದಂಗೆ ಕಮರ್ಷಿಯಲ್ vehicle ಬಿಟ್ಟು ಮತ್ತೊಂದ್ ಕಡೆ ಹೋದ್ರೆ ವೈಟ್ ಬೋರ್ಡ್ ಕಾರ್ಗಳು ಇದಾವೆ, ಅದೆಷ್ಟಿದೆ ಸರ್?
ಹ್ಞೂ ಹೌದು, ನಮ್ಮಲ್ಲಿ ಹೆಂಗೆ ಅಂದರೆ ನಮ್ಮಲ್ಲಿ ಕಮರ್ಷಿಯಲ್ ಉಂಟು, ಫ್ಯಾನ್ಸಿ ಕಾರು ಉಂಟು, ಎಲ್ಲ ಉಂಟು ಆ ಥರ ನಮ್ಮ fourwheeler.
ಓಕೆ ಸರ್, ಇವಾಗ ಹೊಸ ವರ್ಷದಿಂದ ಆ, ಒಂದು ಸ್ವಂತ ದುಡಿಮೆ ಮಾಡಬೇಕು ಅಂತ ಕಮರ್ಷಿಯಲ್ vehicle ಹುಡುಕ್ತಾ ಇರ್ತಾರೆ.
ಹ್ಞೂ ಹೌದು
ಈಗ ಅವ್ರಿಗೆ ಹೊಸ ವರ್ಷಕ್ಕೆ ಏನ್ ಆಫರ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಮ್ಮಲ್ಲಿ ಹೆಂಗೆ ಅಂದರೆ ನೋಡಿ, ಇವಾಗ ನೀವು ಇವಾಗ vehicle ಪರ್ಚೇಸ್ ಮಾಡ್ತೀರಾ, ನಮ್ಮಲ್ಲಿ ಲೋನ್ ಫೆಸಿಲಿಟಿನೂ ಕೂಡ ಉಂಟು. ನಮ್ಮ ಕ ನಿಮ್ಮ ಚಾನಲಿಂದ ಮುಖಾಂತರ ಏನಾದ್ರು ಬಂದರೆ ಇನ್ನೂ ಹತ್ತು ಸಾವಿರ ಡಿಸ್ಕೌಂಟ್ ಮಾಡೋದ.
ಹತ್ತು ಸಾವಿರ
ಎಕ್ಸಾಂಪಲ್ ಹೆಂಗೆ ಅಂದರೆ, ಉದಾಹರಣೆಗೆ ಇವಾಗ ನಾನು ತ್ರೀ ಟ್ವೆಂಟಿ ಹೇಳ್ತಿದ್ದೀನಿ, ನಿಮ್ಮ ಕಡೆ ತ್ರೀ ಲ್ಯಾಕ್ಸ್ಗೆ ಕೊಡ್ತೀನಿ, ಟೂ ಲ್ಯಾಕ್ ಲೋನ್ ಮಾಡ್ಕೊಡ್ತೀನಿ, one lakh down payment amount ಇರುತ್ತೆ ಆ ಥರ.
ಓಕೆ ಸರ್, ಆಯ್ತು. ಇವಾಗ ಒಂದು ಬಂಪರ್ ಪ್ರೈಸ್ಗಳನ್ನೇ ಪ್ರತಿ ಗಾಡಿನೂ ಬಂಪರ್ ಪ್ರೈಸ್ ತಿಳಿಸ್ಕೊಂಡು ಮೊದಲನೇ ಗಾಡಿಯಿಂದ ಸ್ಟಾರ್ಟ್ ಮಾಡೋಣ.
ಹ್ಞೂ ಆಯಿತು.
ಯಾವ ಮಾಡಲ್ ಸರ್ ಇದು?
Two thousand seventeen Supro ಹ್ಞೂ sir, single owner, showroom history, ಐವತ್ತು ಸಾವಿರ ಓಡಿದೆ.
Two thousand seventeen Supro. ಎಷ್ಟನೇ ಓನರ್ ಆಗಿದೆ ಸರ್ ಇದು? K zero four Bangalore vehicle.
ಹಾಂ, Bangalore vehicle.
ಗಾಡಿ ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವೈಟ್ ಕಲರು ತುಂಬಾ ಜನ, ಯಾಕಂದ್ರೆ ಇದು ಮೂವಿಂಗ್ ಇರೋ vehicle, ತುಂಬಾನೇ ಡಿಮ್ಯಾಂಡ್ ಇದೆ. ಆ, ಯಾಕಂದ್ರೆ ದುಡಿಮೆ ಮಾಡೋರ್ಗೆ ಇದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ, ಬಾಡಿ ಲೈನ್ ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ, ಟೈರ್ ಕೂಡ ನೋಡ್ತಾ ಇರ್ಬೋದು ನೀವು. ಸೆವೆಂಟಿಂದ ಏಯ್ಟ್ ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ತನಕ ಟೈರ್ ಇದೆ.
ತೊಟ್ಟಿ ಬಾಡಿ ಎಲ್ಲ ಚೆನ್ನಾಗಿದೆ, ಪ್ಯೂರು
ಶೋರೂಮ್ ಟೇಸ್ಟ್ ಏನ್ ಹೇಗಿದೆ ಗಾಡಿ ಆಗಿದೆ. ಇದ್ರ ಬಗ್ಗೆ ಒಂದು ಬೆಸ್ಟ್ ಪ್ರೈಸ್ ಅವ್ರ ಹತ್ರ ತಿಳಿಸ್ಕೊಳ್ಳೋಣ. ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್. ಇದಕ್ಕೆ ತ್ರೀ ಟ್ವೆಂಟಿ ಹೇಳ್ತಿದ್ದೀನಿ, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡ್ತೀನಿ ವ್ಯವಹಾರಕ್ಕೆ ಕುತ್ಕೊಂಡ್ರೆ.
ಮೂರ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ ಸರ್. ನಮ್ಮ ವ್ಯೂವರ್ಸ್ಗೆ ಸಮಾಧಾನ ಇರಲ್ಲ, ಒಂದು ಬೆಸ್ಟ್ ಪ್ರೈಸ್ ತಿಳಿಸಿ sir.
Sir, Max to Max ಒಂದು ಟೂ ನೈಂಟಿಗೆ ಕೊಡೋದಾ sir?
Two ninety sir.
ಹಾಂ sir, two lakhs rupees CIBIL ಚೆನ್ನಾಗಿದ್ರೆ ಮಾಡ್ಕೊಡ್ತೀನಿ ಸರ್.
Loan ಆದ್ರೆ ಎಷ್ಟಾಗುತ್ತೆ ಸರ್ ಇದಕ್ಕೆ? ಎರಡು ಲಕ್ಷ ರೂಪಾಯಿ ಲೋನೇ ಆಗುತ್ತೆ.
ಹಾಂ, ಎರಡು ಲಕ್ಷ ಲೋನ್ ಆಗುತ್ತೆ.
ತೊಂಬತ್ತು ಸಾವಿರ ರೂಪಾಯಿ ನೀವು ಆರಾಮಾಗಿ ತೊಂಬತ್ತು ಸಾವಿರ ರೂಪಾಯಿ ತಂದ್ರೆ ಆರಾಮಾಗಿ ನೀವು ಈ ಗಾಡಿ ತಗೊಂಡು ಹೋಗ್ಬೋದು. ಎರಡು ಲಕ್ಷ ರೂಪಾಯಿ ಅವ್ರ ಕಡೆಯಿಂದ ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಗಾಡಿ ಕೂಡ ನೋಡಿದ್ರಿ, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಒಳ್ಳೆ ಗಾಡಿ ಅಂತಾನೆ ಹೇಳ್ತಾ, single owner vehicle, showroom taste ಏನಿದೆ ಹಾಗೆ ಇದೆ. ಯಾರ್ಯಾರು mahindra Tata Supro ಹುಡುಕ್ತಾ ಇದ್ರಿ ತುಂಬಾ.
ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡಿ ಕೂಡ ಕೊಡ್ತೀನಿ
ಓಕೆ ಸರ್, ನೆಕ್ಸ್ಟ್ vehicle ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಸರ್. ನೆಕ್ಸ್ಟ್ ಇದೇ ಮಾಡೋದು ಸರ್ ಇದು?
ಸರ್. ಇದು ಬಡವರ ಬಾದಾಮಿ ಅಂತ Tata Ace H T ಇದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಕೊಡ್ತೀನಿ.
ಓಕೆ ಓಕೆ
ಟೂ ಸೆವೆಂಟಿ ಕೊಟ್ಟು ಮಾಡ್ತಿದ್ದೀನಿ, ಫೈನಲ್ ಒಂದು ಎರಡೂವರೆಗೆ ಕೊಟ್ಬಿಡ್ತೀನಿ.
ಟೂ ಸೆವೆಂಟಿ ಹೇಳ್ತಾ ಇದ್ದಾರೆ, ಎರಡು ಲಕ್ಷ ರೂಪಾಯಿ ಫೈನಲ್ ಮಾಡ್ಕೊಡ್ತಾರೆ.
ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡಿ.
ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡಿ ಎರಡು ಲಕ್ಷ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರಂತೆ ಗಾಡಿ ಕೂಡ.
ಹಾಂ,
ಇದು ಲೋನ್ ಲೋನ್ ಆಗಾದ್ರೆ ಎಷ್ಟಾಗುತ್ತೆ ಸರ್ ಇದಕ್ಕೆ?
ತೊಟ್ಟಿ ಬಾಡಿ ಎಲ್ಲ ಫುಲ್ ಚೆನ್ನಾಗಿದೆ ಸರ್. ಇದಕ್ಕೂ ಒಂದು ಒನ್ ಏಯ್ಟಿಯಿಂದ ಟೂ ಲ್ಯಾಕ್ ರುಪೀಸ್ ಆಗುತ್ತೆ.
ಟೂ ಲ್ಯಾಕ್ ತನಕ ಲೋನ್ ಆಗುತ್ತೆ. ಬರೀ ಐವತ್ತು ಸಾವಿರ ರೂಪಾಯಿ ತಂದ್ರೆ ನೀವು ಆರಾಮಾಗಿ ತಗೊಂಡೋಗಿ ದುಡಿಮೆ ಮಾಡ್ಕೋಬಹುದು ಡೀಸೆಲ್ ಹಾಕೊಂಡು. ಗಾಡಿ ಕೂಡ ಬಗ್ಗೆ ತೋರಿಸ್ಕೊಡ್ತೀವಿ.
ಫಸ್ಟ್ ಕ್ಲಾಸ್ ಆಗೈತೆ ಸರ್ ಗಾಡಿ.
ಗಾಡಿ ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಾಡಿ ಲೈನ್ ನೋಡ್ಬೋದು, ಮತ್ತೆ ಟೈರ್ ಕೂಡ ನೋಡ್ತಾ ಇರ್ಬೋದು, ಟೈರ್ ಎಲ್ಲ ಚೆನ್ನಾಗಿದೆ. ಗಾಡಿ ಅಷ್ಟೇ ಕ್ಲಾಸಿಕ್ ಆಗಿದೆ, ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರ್ಯಾರು tataace ಹುಡುಕ್ತಾ ಇದ್ರೆ ತುಂಬಾ ಒಂದು ಒಳ್ಳೆ ಪ್ರೈಸಲ್ಲಿ ಗಾಡಿ ಸಿಗ್ತದೆ.
ನೋಡ್ಬೋದು. ಫಿಫ್ಟಿ ಫೋರು ಜೀತೋ vehicle, ಯಾಕಂದ್ರೆ ಮೈಲೇಜ್ಗೆ ಒಳ್ಳೆ vehicle ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ.
ಸರ್, ಇದು ಪೂರ್ತಿ ಕಮರ್ಷಿಯಲ್ vehicle ಅಲ್ಲೇ, ಗೂಡ್ಸ್ vehicle ಅಲ್ಲೇ ಮ್ಯಾಕ್ಸ್ ಟು ಮ್ಯಾಕ್ಸ್ ಎರಡು ಟನ್ ಇಂದ ಮೂರು ಟನ್ ಹೊಡಿತಾರಲ್ಲ, ಅವ್ರಿಗೆ ತುಂಬಾ ಮೈಲೇಜ್ ಗಾಡಿ ಇದು. ಇದು ಮತ್ತೆ ಸೂಪರ್ ಇದೆಯಲ್ಲ, ಮ್ಯಾಕ್ಸ್ ಟು ಮ್ಯಾಕ್ಸ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಗಂಟ ಮೈಲೇಜ್ ಬರುತ್ತೆ.
ಹೌದು.
Mahindra Jeeto two thousand twenty two model, top model ಇದು. ಫುಲ್ ನೀಟ್ ಕಂಡೀಷನ್ ಇದೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಕೊಡ್ತೀನಿ. ಇದು ಬಂದ್ಬಿಟ್ಟು ನಿಮಗೆ ಫೋರ್ ಟ್ವೆಂಟಿ ಫೈವ್ ಕೊಟ್ಟು ಮಾಡ್ತಿದ್ದೀನಿ ಸರ್. ವ್ಯವಹಾರ ಕೂತ್ಕೊಂಡ್ರೆ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡ್ತೀನಿ. ಒಂದು ತ್ರೀ ಲ್ಯಾಕಿಂದ ತ್ರೀ ಥರ್ಟಿವರೆಗೆ ಲೋನ್ ಆಗುತ್ತೆ.
ಫೋರ್ ಟ್ವೆಂಟಿ ಫೈವ್ ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತೆ. ಸರ್, ಒಂದು ಫೈನಲ್ ಪ್ರೈಸ್ ತಿಳಿಸೋದಾದ್ರೆ ಏನು ಹೇಳ್ತೀರಾ ಸರ್?
ಸರ್, ಫೈನಲ್ ಪ್ರೈಸ್ ನಿಮ್ಮ ಮುಖಾಂತರ ಏನಾರು ಬಂದರೆ ಕೊಡೋದಾಗಿಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ತ್ರೀ ನೈಂಟಿ ಫೈವ್ ಎಲ್ಲ ಕೊಡ್ತೀನಿ ಸರ್.
ತ್ರೀ ನೈಂಟಿ ಫೈವ್ಗೆ ಫೈನಲ್ ಆಗುತ್ತೆ. ಲೋನ್ ಎಷ್ಟಾಗುತ್ತೆ ಅಂತ ಹೇಳಿದ್ರೆ?
ಮೂರು ಲಕ್ಷದಿಂದ ಮೂರು ಮೂವತ್ತರ ಗಂಟೆ ಆಗುತ್ತೆ.
ಮೂರು ಲಕ್ಷದಿಂದ ಮೂರು ಮೂವತ್ತಕ್ಕೆ ಲೋನ್ ಆಗುತ್ತೆ ಸಿವಿಲ್ ಚೆನ್ನಾಗಿದ್ರೆ.
ಸಿವಿಲ್ ಚೆನ್ನಾಗಿದ್ರೆ.
ಅದು two thousand twenty three ಮಾಡಲು. ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ, ಒರಿಜಿನಾಲಿಟಿ ಇದೆ. ಯಾಕಂದ್ರೆ ಶೋರೂಮ್ ಟೇಸ್ಟ್ ಅಲ್ಲಿ ಇತ್ತು ಹಾಗೆ ಇದೆ. ಶೋರೂಮ್ ಗಾಡಿ ಹೇಗೆ ನೀವು ಶೋರೂಮ್ ಅಲ್ಲಿ ಇರುತ್ತೆ ಹಾಗೆ ತಂದು ನಿಲ್ಸಿರೋಂಥದ್ದು ಇದು. ಗಾಡಿ ಕೂಡ ಕಮ್ಮಿ ಓಡಿರುತ್ತೆ ಇದು. ಮೈಲೇಜ್ಗೆ ಒಳ್ಳೆ vehicle ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀವಿ, ತುಂಬಾ ಚೆನ್ನಾಗಿದೆ. ನಾಲ್ಕು ಟೈರು ತುಂಬಾನೇ ಚೆನ್ನಾಗಿದೆ. ಯಾರ್ಯಾರು ಮಹೇಂದ್ರ ಜೀತೋ ಹುಡುಕ್ತಾ ಇದ್ರಿ, ಒಳ್ಳೆ ಮೈಲೇಜ್ vehicle ಸಿಗುತ್ತೆ, ಬಂದ್ ತಗೊಳ್ಳಿ. ಮತ್ತೊಂದು ಮಹೇಂದ್ರ ಜೀತೋ ಕೂಡ ನೋಡ್ತಾ ಇರ್ಬೋದು. ಇದ್ರ ಬಗ್ಗೆ ಅವ್ರ ಹತ್ರ ಡೀಟೇಲ್ಸ್ ತಿಳ್ಕೋಣ.
ಇದು ಬಂದ್ಬಿಟ್ಟು two thousand eighteen B S four vehicle ಇದು.
ಏಯ್ಟೀನ್, ಓಕೆ.
ಇದು ನಿಮಗೆ ಟೂ ತೌಸಂಡ್ ಏಯ್ಟೀನ್, ಆರು ಅಡಿ ತೊಟ್ಟಿ ಇರುತ್ತೆ. ಎರಡ್ ಸಾವಿರದ ಹದಿನೆಂಟು. ನಿಮಗೆ ಇದಕ್ಕೆ ಇದಕ್ಕೆ ಕೂಡ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ನು ತೊಂದರೆ ತಗೊಳಂಗಿಲ್ಲ.
ಎಷ್ಟು ರನ್ ಆಗಿದೆ ಸರ್ vehicle ಇದು?
ಸರ್, ಇದು ಒಂದು ಸೆವೆಂಟಿ ಏಯ್ಟ್ ರನ್ ಆಗಿದೆ ಸರ್. ಸಿಕ್ಸ್ಟಿ Eight ಇಂದ ಸೆವೆಂಟಿ ಏಯ್ಟ್ ಸಮಥಿಂಗ್ ರನ್ ಆಗಿದೆ ಮಧ್ಯದಲ್ಲಿ.
Seventy eight. Okay sir, owner?
Owner sir single.
Single owner.
ಹೌದು, ನಮ್ಮಲ್ಲಿ ಕಂಪ್ನಿ ಗಾಡಿಗಳು ಟಾಪ್ ಟಾಪಲ್ಲಿ ಬರೋದು, ನಾವು ತೆಗ್ದ್ಬಿಟ್ಟು ಹುಣಸೂರು ಬಾಡಿ ಕಟ್ಸೋದು sir.
Okay sir. Sir, ಏನು ಕೋಟಿಂಗ್ ಮಾಡ್ತಿದ್ದೀರಾ ಹಾಗಾದ್ರೆ ಇದು?
ಸರ್, ಇದು ಒಂದು ತ್ರೀ ಟ್ವೆಂಟಿ ಹೇಳ್ತಿದ್ದೀನಿ. ಒಂದು ಎರಡು ಲಕ್ಷ ರೂಪಾಯಿ ಲೋನ್ ಆಗುತ್ತೆ. ಫೈನಲ್ ಟು ಫೈನಲ್ ಒಂದು ಟೂ ಏಯ್ಟಿ ಫೈವ್ ಗಂಟ ಕೊಟ್ಬಿಡ್ತೀನಿ.
ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರಂತೆ.
Final, dead final
ಕಮ್ಮಿ ಬಜೆಟಲ್ಲೇ ಒಂದು ಒಳ್ಳೆ vehicle ಸಿಗ್ತಾ ಇದೆ. ಯಾಕಂದ್ರೆ ಮೈಲೇಜ್ಗೆ ಒಳ್ಳೆ vehicle ಆಗಿದ್ದಿರೋದು. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್. ಒಂದು ಎರಡು ಲಕ್ಷ ರೂಪಾಯಿ ಆಗುತ್ತೆ ಸಿವಿಲ್ ಚೆನ್ನಾಗಿದ್ರೆ.
ಎರಡು ಲಕ್ಷ ರೂಪಾಯಿ ಲೋನೇ ಆಗುತ್ತೆ. ಇನ್ನು ಮಿಕ್ಕಿದ್ದು ಡೌನ್ ಪೇಮೆಂಟ್ ಮಾಡಬೇಕು ಅಷ್ಟೇ. ಆರಾಮಾಗಿ ಡೌನ್ ಪೇಮೆಂಟ್ ಮಾಡಿಬಿಟ್ಟು ಡೀಸೆಲ್ ಹಾಕೊಂಡು ಒಂದು ಒಳ್ಳೆ ದುಡಿಮೆ ಮಾಡಿ ಅಂತಾನೆ ಹೇಳ್ಬೋದು. ಗಾಡಿ ಕೂಡ ಇದು ಕೂಡ ನೋಡ್ಬೋದು, ಒಳ್ಳೆ ಕಲರ್ ಅಂತಾನೆ ಹೇಳ್ತಾ. ಶೋರೂಮ್ ಏನು ಒರಿಜಿನಾಲಿಟಿ ಇದೆ ಗಾಡಿ ಹಾಗೆ ಇದೆ. ಗಾಡಿ ಅಷ್ಟೇ ಚೆನ್ನಾಗಿದೆ. ಟೈರ್ ಕೂಡ ನಿಮಗೆ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ.
ಹ್ಞೂ, ಹೊಸ ಟೈರ್ ಕಣ್ರಿ ಅದು.
ಹಿಂದೆ ಕಡೆ ಟೈರ್ ಬಂದು ನಿಮಗೆ ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಫ್ರಂಟ್ ಬಂದು ನಿಮಗೆ ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ತನಕ ಟೈರ್ ಇದೆ. ಸರ್, ನೆಕ್ಸ್ಟ್ ಇದೇ ಯಾವುದು ಗಾಡಿ ಸರ್ ಇದು?
ಇದು ಬಂದ್ಬಿಟ್ಟು two thousand eighteen mega Excel ಅಂತ.
Okay, Mega X L.
mega ಅಲ್ಲ, ಮೆಗಾ ಎಕ್ಸೆಲ್ ಇದು. ನಿಮಗೆ ಮೆಗಾಗಿಂತ ಒಂದು ಅಟ್ಟಿ ಜಾಸ್ತಿ ಹೊಡಿಬೋದು. ಅಂದ್ರೆ ಅಟ್ಟಿ ಅಂದ್ರೆ ಒಂದು luggage ಇನ್ನೂ ಸ್ವಲ್ಪ ಜಾಸ್ತಿ ಹೊಡಿಬೋದು.
Okay
ಆಮೇಲೆ ನಿಮ್ಗೆ ಇದು ಪವರ್ ಸ್ಟೇರಿಂಗ್ ಇರುತ್ತೆ, ಗಾಡಿ ಒಳ್ಳೆ ಇರುತ್ತೆ. ನಮ್ಮ ನಮ್ಮ ಗಾಡಿಯಲ್ಲಿ ಬ್ರ್ಯಾಂಡ್ ನ್ಯೂ ನಾಲ್ಕು ಟೈರ್ ಇದೆ.
okay
fresh F C insurance ಮಾಡ್ಕೊಡ್ತೀನಿ. ಇದ್ರ ರೇಟ್ ಬಂದ್ಬಿಟ್ಟು ಮೂರುವರೆ ಲಕ್ಷ ಹೇಳ್ತಿದ್ದೀನಿ. ಫೈನಲ್ ಟು ಫೈನಲ್ ವ್ಯವಹಾರಕ್ಕೆ ಕೂತ್ಕೊಂಡ್ರೆ ಒಂದು ಮೂರು ಹತ್ತರ ಗಂಟ, ಮೂರು ಹದಿನೈದರ ಗಂಟ ಕೊಡ್ತೀನಿ ಸರ್.
ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ. ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿಂದ ಮೂರು ಹದಿನೈದು ತನಕ ಫೈನಲ್ ಮಾಡ್ಕೊಡ್ತಾರೆ. ಲೋನ್ ಎಷ್ಟಾಗುತ್ತೆ ಸರ್ ಈ vehicle ಗೆ?
ಸರ್, ಆಗುತ್ತೆ, ಒಂದು ಟೂ ಲ್ಯಾಕ್ ರುಪೀಸ್ ಗಂಟ ಆಗುತ್ತೆ ಇನ್ನು.
ಎರಡು ಲಕ್ಷ ತನಕ ಲೋನೇ ಆಗುತ್ತೆ. ನಾಲ್ಕು ತೋರ್- ನೋಡ್ತಾ ಇರ್ಬೋದು, ನಾಲ್ಕು new Brand new tyre ಇದೆ.
Brand new tyre.
ಬ್ಯಾಕ್ ಸೈಡ್ ಇಂದ ಫ್ರಂಟು ಕೂಡ.
ಗಾಡಿ ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ.
ಲಾಕ್ ಮಾಡಿದ್ದೀನಿ.
ಬಾಡಿ ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಟಾಪ್ ನೋಡ್ಬೋದು ನೀವು, ಯಾಕಂದ್ರೆ ತಗೊಂಡು ಇನ್ವೆಸ್ಟ್ ಮಾಡೋಂಥದ್ದೆಲ್ಲ ಏನಿರಲ್ಲ. ವಿತ್ ಟಾಪ್ ಕೂಡ ಇದೆ. ಮಳೆಗೆ ಬಂದ್ರೆ ಆರಾಮಾಗಿ ಮೂವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಖರ್ಚು ಬರುತ್ತೆ.
ಇವಾಗ ನೀವು ಟಾಪ್ ಮಾಡ್ತೀರಾ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ನೋಡಿ, ಒಳಗಡೆ ತೋರಿಸಿ ಸರ್.
ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ, ಎಷ್ಟು ಬಾಡಿ ಕೂಡ ನೋಡ್ತಾ ಇರ್ಬೋದು, ಎಷ್ಟು ಕ್ಲೀನಾಗಿ ಟಾಪ್ ಕರ್ಸಿದ್ದಾರೆ ಅಂತ.
ಒಳಗಡೆ ಬಾಡಿನೂ ಇದೆ.
ಯಾಕಂದ್ರೆ ಇದು ತಗೊಂಡು ಇನ್ವೆಸ್ಟ್ ಮಾಡೋಂಥದ್ದೆಲ್ಲ ಏನಿರಲ್ಲ, ಅದೇ ಸೇವ್ ಆಗುತ್ತೆ ನಿಮಗೆ. ಮೂವತ್ತು ಸಾವಿರ ರೂಪಾಯಿಗಂತ ಅಷ್ಟು ಇನ್ವೆಸ್ಟ್ ಆಗುತ್ತೆ ಇದಕ್ಕೆ. ತುಂಬಾನೇ ಚೆನ್ನಾಗಿದೆ ಗಾಡಿ ಕೂಡ. ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಯಾರ್ಯಾರು ಈ ಗಾಡಿ ಹುಡುಕ್ತಾ ಇದ್ರೆ ಇವ್ರ ಶೋರೂಮ್ ಬಂದು ಬಂದು ವಿಸಿಟ್ ಮಾಡಿ. ನೆಕ್ಸ್ಟ್ ಮತ್ತೊಂದು ಜೀತೋ ನೋಡ್ತಾ ಇರ್ಬೋದು, ಕೆ ಫಿಫ್ಟಿ ಟು.
ಸರ್ ಇದು
ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ. ಯಾವ ಮಾಡಲ್ ಸರ್ ಇದು?
ಇದು Mahindra Jeeto two thousand twenty two.
Twenty two.
ನಿಮ್ಗೆ ಅಲ್ಲೊಂದು ತೋರಿಸ್ತೀನಿ. ನಮ್ಮ ನಮ್ಮಲ್ಲಿ ಎರಡು ಜೀತೋ ಇದಾವೆ ಟ್ವೆಂಟಿ ಟೂದು.
ಹೌದು ಹೌದು
ಅದಾ ಆ ಎರಡು ಗಾಡಿ rate four twenty five four twenty five. ಅದ್ರದ್ದು ಫೋರ್ ಟ್ವೆಂಟಿ ಫೈವ್, ಇದ್ರದ್ದು ಫೋರ್ ಟ್ವೆಂಟಿ ಫೈವ್. ಇದು ಮ್ಯಾಕ್ಸ್ ಟು ಮ್ಯಾಕ್ಸ್ ಫೈನಲ್ ವ್ಯವಹಾರ ಕೂತ್ಕೊಡ್ತೀನಿ ಅಂದರೆ ಫೋರ್ ಟ್ವೆಂಟಿ ಫೈವ್ ಹೇಳ್ತೀನಿ. ಇದಕ್ಕೂ ಒಂದು ಮೂರು ಲಕ್ಷದಿಂದ ಮೂರು ಮೂವತ್ತು ಲೋನ್ ಆಗುತ್ತೆ. ಫೈನಲ್ ಟು ಫೈನಲ್ ಬಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು dead final three ninety five ಗಂಟ ಬಿಡ್ತೀನಿ ಸರ್.
ಮೂರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಆಗಿರುತ್ತೆ.
ನಿಮ್ಮ ಕಡೆಯಿಂದ ಬಂದರೆ ನಿಮ್ಮ ಮುಖಾಂತರ.
ಮೂರು ಲಕ್ಷದ ಇಪ್ಪತ್ತೈದು ರೂಪಾಯಿ ಲೋನೇ ಆಗುತ್ತೆ. ಇನ್ನು ಮಿಕ್ಕಿ ಡೌನ್ ಪೇಮೆಂಟ್ ಮಾಡಬೇಕು ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತ ಎರಡು ಮಾಡಲು ಗಾಡಿ ಅಷ್ಟೇ ಚೆನ್ನಾಗಿದೆ.
ಎರಡು ಟ್ವೆಂಟಿ ಟೂ. ಆಮೇಲೆ ದೊಡ್ಡ ತೊಟ್ಟಿ ಇದು, ಲಾಂಗ್ ಇದು ಪ್ಲಸ್ ಜೀತೋ ಪ್ಲಸ್.
ಲಾಂಗ್ ತೊಟ್ಟಿ ಅಂತೆ, ಜೀತೋ ಪ್ಲಸ್ ಅಂತೆ. ತುಂಬಾನೇ ಚೆನ್ನಾಗಿದೆ, ಒರಿಜಿನೇಟ್ ಇದೆ. ಶೋರೂಮ್ ಟೇಸ್ಟ್ ಏನಿರುತ್ತೆ ಹಾಗೆ ಇದೆ ಗಾಡಿ. ಟೈರ್ ಕೂಡ ನೋಡ್ಬೋದು ನಿಮಗೆ, ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ತುಂಬಾನೇ ಚೆನ್ನಾಗಿದೆ ಗಾಡಿ, ಕ್ಲಾಸಿಕ್ ಆಗಿದೆ ಅಂತ ಹೇಳ್ತಾ ಒಂದು ಬೆಸ್ಟ್ ಪ್ರೈಸ್ಗೆ ಒಳ್ಳೆ vehicle ಕೊಡ್ತಾ ಇದ್ದಾರೆ. ಯಾರೇ ಜೀತೋ vehicle ಹುಡುಕ್ತಾ ಇದ್ರೆ ಮೈಲೇಜ್ಗೆ ಒಳ್ಳೆ vehicle ಅಂತಾನೆ ಹೇಳ್ತಾ ನೆಕ್ಸ್ಟ್ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳ್ಕೋಣ.
ಬನ್ನಿ sir.
K seventeen Ashok Leyland Dost. ಇದು ಕೂಡ ಬಜಾರಲ್ಲಿ ಒಳ್ಳೆ ಒಳ್ಳೆ vehicle ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಅವ್ರ ಡೀಟೇಲ್ಸ್ ತಿಳ್ಕೋಣ. ಸರ್, ಯಾವ ಮಾಡಲ್ ಸರ್ ಇದು?
ಸರ್ ಇದು ಟೂ ತೌಸಂಡ್ ಫಿಫ್ಟೀನ್ ಕಟ್ಟೆ ಗಾಡಿ, Ashok Leyland Dost, power steering ಗಾಡಿ ಇರುತ್ತೆ ಇದು. ಇದು ಫ್ರೆಶ್ ಎಫ್ ಸಿ ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ. ಗಾಡಿ ರೇಟ್ ಬಂದ್ಬಿಟ್ಟು four lakh thirty five thousand ಹೇಳ್ತಿದ್ದೀನಿ. Final to final dead final ಒಂದು ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಫೋರ್ ನಾಲ್ಕು ಲಕ್ಷ ಫೈನಲ್ ಮಾಡ್ಕೊಡ್ತಾರಂತೆ. ಯಾಕಂದ್ರೆ ತುಂಬಾನೇ ಒಳ್ಳೆ ಗಾಡಿ ಇದು luggageಗೆ. ಗಾಡಿ ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಟೈರ್ ಕೂಡ ನೋಡ್ತಾ ಇರ್ಬೋದು, ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ನಾಲ್ಕು ಟೈರ್ ಕೂಡ ಇದೆ. ಗಾಡಿ ತುಂಬಾ ಅಷ್ಟೇ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀವಿ. ತೊಟ್ಟಿ ಕೂಡ ನೋಡ್ತಾ ಇರ್ಬೋದು.
ಲೋನ್ ಒಂದು ಮೂರು ಲಕ್ಷ ಆಗುತ್ತೆ ಸರ್. ಟೂ ಏಯ್ಟಿಯಿಂದ ಮೂರು ಲಕ್ಷ ಆಗುತ್ತೆ.
ಲೋನು ಮೂರು ಲಕ್ಷ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಂದ ಮೂರು ಲಕ್ಷ ರೂಪಾಯಿ ತನಕ ಲೋನೇ ಆಗುತ್ತೆ ಗಾಡಿ. ಯಾರ್ಯಾರು dost vehicle ಹುಡುಕ್ತಾ ಇದ್ರಿ, ಒಂದು ಒಳ್ಳೆ ಭರ್ಜರಿ ಬಂಪರ್ ಪ್ರೈಸ್ ಅಂತಾನೆ ಹೇಳ್ಬೋದು, ತಗೊಂಡು ಹೋಗ್ಬೋದು. ಸರ್ ನೆಕ್ಸ್ಟು ಇದೆ ಸರ್ vehicle?
ಇದು ತುಂಬ ಇವಾಗ ಜನ ಕಮ್ಮಿ ಬಜೆಟ್ ಇದೆ ಅಂತ ಬರ್ತಾರಲ್ಲ, ಅವ್ರಿಗೋಸ್ಕರ ಗಾಡಿ ಇದು.
ಹಾಂ, ಯಾವ ಮಾಡಲ್ ಸರ್ ಇದು?
Two thousand fourteen Maximo plus, F C fresh ಮಾಡಿಕೊಡ್ತೀನಿ, ಇನ್ಶೂರೆನ್ಸ್ ರನ್ನಿಂಗ್ ಇದೆ
okay, ಅಂದರೆ ಎಷ್ಟು ರನ್ ಆಗಿದೆ ಸರ್ vehicle ಇದು?
ಸರ್. ಇದು ಆಗಿದೆ ಒಂದು ಒನ್ ಏಯ್ಟಿಯಿಂದ ಟೂ ಲ್ಯಾಕ್ ಗಂಟ ಆಗಿದೆ ಸರ್.
ಓಕೆ, ಅಂದರೆ ಓನರ್ಶಿಪ್ಪು ಸರ್ ಇದು?
ಡೌನ್ ಡೌನ್ ಗಿನ್ ಮಾಡಿಸಲ್ಲ, original meter sir ನಮ್ಮದು ಸರ್.
Okay sir, ownership sir ಇದು?
ಇದು single owner sir.
Single owner vehicle.
ಹಾಂ, single owner sir.
Single owner ಆಗಿದ್ರೆ
Company ಗಾಡಿ ಇದು, ಟಿ ವಿ ಎಸ್ ಕಂಪ್ನಿಯಿಂದ ಪರ್ಚೇಸ್ ಮಾಡಿದ್ದು.
ಆಲ್ಮೋಸ್ಟ್ ಸಿಂಗಲ್ ಓನರ್ ಆಗಿದ್ರೆ ತುಂಬಾನೇ ಜನ ಯಾಕಂದ್ರೆ ತಗೊಳಕ್ಕೆ ಮುಂದೆ ಬರ್ತಾರೆ.
ಎರಡು vehicle ಗೂಡ್ಸಲ್ಲಿ ಯಾರು ಓವರ್ನಲ್ಲಿ ಕೇಳಲ್ಲ, ಆದ್ರೂ ನಮ್ಮ ಸಿಂಗಲ್ ಒಂದು ಇರ್ತವೆ, ಸಿಂಗಲ್ ಸೆಕೆಂಡ್.
ಓಕೆ ಸರ್, ಹಾಗಾದ್ರೆ ಏನ್ ಕೋಟ್ ಮಾಡ್ತಿದ್ದೀರಾ ಸರ್ ಇದು?
ಸರ್ ಇದು ಗಾಡಿ ರೇಟ್ ಬಂದ್ಬಿಟ್ಟು ಒನ್ ಸೆವೆಂಟಿ ಫೈವ್ ಹೇಳ್ತೀನಿ.
ಒನ್ ಸೆವೆಂಟಿ ಫೈವ್,
ಡೆಡ್ ಫೈನಲ್ ಒಂದು ಒಂದು ಒಂದೂವರೆ ಲಕ್ಷಕ್ಕೆ ಕೊಡ್ತೀನಿ ಸರ್.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ. ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಒಂದು ಒಳ್ಳೆ ಗಾಡಿ ಸಿಗ್ತದೆ, ಬಂಪರ್ ಪ್ರೈಸ್ ಅಂತಾನೆ ಹೇಳ್ಬೋದು.
ನೋಡಿ ತೊಟ್ಟಿ ಬಾಡಿ ಎಲ್ಲ ತೋರಿಸಿ, ಟೈರ್ ಗಿಯರ್ ತೊಟ್ಟಿ ಎಲ್ಲ ಫಸ್ಟ್ ಕ್ಲಾಸ್ ಆಗೈತೆ.
ಅದು ಗಾಡಿ ಕೂಡ ನಿಮ್ಗೆ ಈ ಗಾಡಿ ಒಂದೂವರೆ ಲಕ್ಷ ರೂಪಾಯಿಗೆ ನಿಮ್ಗೆ, ಯಾಕಂದ್ರೆ ಬೇರೆ ಕಡೆ ನಿಮ್ಗೆ ಕಂಪೇರ್ ಮಾಡಿದ್ರೆ ಸಿಗೋದು ಡೌಟ್ ಇದು. ಒಂದೂವರೆ ಲಕ್ಷ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ.
ಒಳ್ಳೆ ತೊಟ್ಟಿ ಎಲ್ಲ ಫಸ್ಟ್ ಕ್ಲಾಸ್ ಆಗೈತೆ, ಎಲ್ಲೂ ರೆಸ್ಟಿಂಗ್ ಹಿಡ್ದಿಲ್ಲ
ಆರಾಮಾಗಿ ತಗೊಂಡೋಗಿ ದುಡಿಮೆ ಮಾಡ್ಕೋಬಹುದು. ತೊಟ್ಟಿ ಕೂಡ ತೋರಿಸ್ಕೊಟ್ವಿ ನಿಮ್ಗೆ. ಯಾವುದೇ ರೀತಿ ನಿಮ್ಗೆ ಟಿಂಕರಿಂಗ್ ಕೆಲಸ ಆಗ್ಲಿ ರೆಸ್ಟ್ ಆಗ್ಲಿ ಯಾವುದೇ ಇಲ್ಲ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾಡಿ ಕೂಡ ನೋಡ್ತಾ ಇರ್ಬೋದು, ಟೈರ್ ಕೂಡ ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ಗಾಡಿ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾ ಒಂದೂವರೆ ಲಕ್ಷ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರಂತೆ. ಒಂದು ಒಳ್ಳೆ ಗಾಡಿ ಆಗಿರುತ್ತೆ. ಯಾರ್ಯಾರು ಒಂದು tata ಇದ್ರಲ್ಲಿ ಹುಡುಕ್ತಾ ಇದ್ರಿ ಗಾಡಿ ನೋಡ್ಬೋದು, ಡೀಟೇಲ್ಸ್ ತಿಳ್ಕೊಂಡು ಕಾಲ್ ಮಾಡ್ಬೋದು. ಸರ್ ನೆಕ್ಸ್ಟ್ ಇದೋ ಸರ್ vehicle?
ಸರ್. ಇದು ಇದು ಕೂಡ mahindra Supro. ಇದು ಬಂದ್ಬಿಟ್ಟು ಇದು ಫೈವ್ ಸ್ಪೀಡ್, ಒಂದಟ್ಟಿ ಜಾಸ್ತಿ ಹೊಡಿ ದೊಡ್ಡ ಗಾಡಿ ಇದು.
ಓಕೆ, ಲೆಂತ್ ಉದ್ದ ಇದೆ.
ಆ ಅಲ್ಲಿ ತೋರಿಸಿದ್ದು ಮಿನಿ ಟ್ರಕ್, ಇದು ಮ್ಯಾ ಇದೇ ಐತಲ್ಲ, ಇದು ಮ್ಯಾಕ್ಸ್ ಟ್ರಕ್ ಇದು.
ಓಕೆ,
ಅಂದ್ರೆ ಸ್ವಲ್ಪ ಒಂದಟ್ಟಿ ಜಾಸ್ತಿ ಹೊಡಿಬೋದು ಸರ್ ಇದು.
ಅಂದ್ರೆ ಕೆ ಜೀರೋ ಫೋರು ಬ್ಯಾಂಗ್ಳೂರ್ vehicle ಇದು.
ಹಾ mahindra Supro ಇದು ಸಿಕ್ಸ್ಟೀನ್ ಸೆವೆಂಟೀನ್ ರಿಜಿಸ್ಟ್ರೇಷನ್ ಸರ್ ಇದು.
ಓಕೆ, ಅಂದ್ರೆ ಯಾವ ಮಾಡಲ್ ಸರ್ ಇದು? ಹಾಂ,
ಫೈವ್ ಸ್ಪೀಡ್ ಇರುತ್ತೆ ಇದು.
ಓಕೆ,
ನಿಮಗೆ ಲೆಂತ್ ತೊಟ್ಟಿ ಬರುತ್ತೆ. ಫುಲ್ ಗಾಡಿ ಎಲ್ಲ ನೀಟ್ ಕಂಡೀಷನಲ್ಲಿ ಇದೆ. ಅಲ್ಲಿಗೆ ಒಂದು ಹಾಕಬೇಕು, ಹಾಕ್ಸ್ಕೊಡ್ತೀನಿ ಅಷ್ಟೇ. ಇದು ಗಾಡಿ ಬಂದ್ಬಿಟ್ಟು ರೇಟ್ ಒಂದು ಇದು three lakh twenty two twenty thousand ಹೇಳ್ತಿದ್ದೀನಿ. ನೆಗೋಷಿಯಬಲ್ ಮಾಡಿದ್ರೆ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಗಾಡಿ ಕೂಡ.
ಇದಕ್ಕೂ ಎರಡು ಲಕ್ಷ ಲೋನ್ ಆಗುತ್ತೆ ಸರ್.
ಎರಡು ಲಕ್ಷ ಲೋನೇ ಆಗುತ್ತೆ. ಯಾಕಂದ್ರೆ ಎದುರುಗಡೆ ಎದುರುಗಡೆ ಬಂದು ಕೂತ್ ಮಾತಾಡಿದ್ರು ನಿಜವಾಗ್ಲೂ ಇವರು ನಿಮ್ಗೆ ಈಚೆ ಕಲ್ಸೋ ಮನ್ಸು ಬರಲ್ಲ.
ನೋಡಿ ಟೈರ್ ಗಿಯರ್ ಎಲ್ಲ ಬ್ರ್ಯಾಂಡ್ ನ್ಯೂ.
ಒಂದೊಳ್ಳೆ ಪ್ರೈಸಲ್ಲಿ ಕೊಡ್ತಾರೆ. ಟೈರ್ ಕೂಡ ನೋಡ್ತಾರಲ್ಲ, ನಾಲ್ಕು ಟೈರ್ ಕೂಡ ತುಂಬಾನೇ ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಇಲ್ಲಿಗೆ ಹಲ್ಗೆ ಹೊಡಿಸ್ಬೇಕು ಸರ್, ಇಲ್ಲಿಗೆ ಹಲ್ಗೆ ಹಾಕ್ಕೊಡ್ತೀನಿ
ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀವಿ, ಅಲ್ಲಿಗೆ ಹೊರಿಸ್ಕೊಡ್ತಾರೆ ಅಷ್ಟೇ, ಅದು ಪೆಂಡಿಂಗ್ ಇರೋದು. ಗಾಡಿ ಎಲ್ಲ ತುಂಬಾ ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಟೈರ್ ಕೂಡ ತೋರಿಸ್ಕೊಟ್ವಿ, ನಾಲ್ಕು ಟೈರ್ ತುಂಬಾನೇ ಚೆನ್ನಾಗಿದೆ. ಗಾಡಿ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿ. ಜೀರೋ ನೈನು ಮೈಸೂರು vehicle ಇದು ಸರ್. ಇದೆಯಾ ಸರ್ vehicle ಇದು?
ಸರ್. ಇದು two thousand eighteen mega Excel, mega Excel ಇದು ಫುಲ್ ನೀಟ್ ಕಂಡೀಷನ್ ಅಲ್ಲಿ ಇದೆ.
Okay,
ತೊಟ್ಟಿಯಿಂದ ಹಿಡ್ದು, ಬಾಡಿಯಿಂದ ಹಿಡ್ದು, ಟೈರ್ ಇಂದ ಹಿಡ್ದು almost first class vehicle sir. ಮೂರುವರೆ ಲಕ್ಷ ರೇಟ್ ಹೇಳ್ತಿದ್ದೀನಿ. ಮುಂದೆ ಬಂದರೆ ಹೆಚ್ಚು ಕಡಿಮೆ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದೀರಾ.
ಹಾಂ ಒಂದು ತ್ರೀ ಟೆನ್ ಗಂಟೆ ಕೊಡತ್ತೀನಿ ಸರ್.
ಒಂದು ಫೈನಲ್ ಕೋಟಿಂಗ್ ಪ್ರೈಸ್ ಹೇಳಿ ಸರ್. ತ್ರೀ ಟೆನ್, ಮೂರುವರೆ ಹೇಳ್ತಿದ್ದಾರೆ. ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾ ಇದ್ದಾರೆ. ಲೋನ್ ಆದ್ರೆ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಒಂದು ಎರಡು ಲಕ್ಷ ರೂಪಾಯಿ ಮಾಡ್ಕೊಡ್ತೀನಿ ಸರ್.
ಎರಡು ಲಕ್ಷ ರೂಪಾಯಿ ಲೋನ್ ಆಗುತ್ತೆ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ತಂದ್ರೆ ಆರಾಮಾಗಿ ನೀವು ಈ ಗಾಡಿನ ತಗೊಂಡು ಹೋಗ್ಬೋದು. ಇವರೇ ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಟೈರ್ ಕೂಡ ನೋಡ್ತಾ ಇರ್ಬೋದು, ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಕೂಡ ನೋಡ್ತಾ ಇರ್ಬೋದು, ಒರಿಜಿನಾಲಿಟಿ ಶೋರೂಮ್ ಅಲ್ಲಿ ಏನಿತ್ತು ಹಾಗೆ ಇದೆ, ಗಾಡಿ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾ ನಾಲ್ಕು ನ್ಯೂ ಟೈರ್ ಇದೆ.
ಇದರಲ್ಲೂ ನಾಲ್ಕು ಹೊಸ ಟೈರು ಸರ್.
ತೋರಿಸ್ಕೊಡ್ತಾ ಇದೀವಿ ಗಾಡಿ ಕೂಡ. ತೊಟ್ಟಿ ಕೂಡ ನೋಡ್ಬೋದು, ಒರಿಜಿನಾಲಿಟಿ ಶೋರೂಮ್ ಅಲ್ಲಿ ಏನಿತ್ತು ಗಾಡಿ ಹಾಗೆ ಇದೆ.
ತೊಟ್ಟಿ ಬಾಡಿ ಎಲ್ಲ ಹೊಸದು ಸರ್.
ಬಾಡಿ ಗೀಡಿ ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ ಯಾರ್ಯಾರು ಈ vehicle ಹುಡುಕ್ತಾ ಇದ್ರಿ ಒಂದೊಳ್ಳೆ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ಡೀಟೇಲ್ಸ್ ತಿಳ್ಕೊಂಡು ಆದಷ್ಟು ಬೇಗ ಬನ್ನಿ.
ಇದು ಮೆಗಾ Excel sir.
ಮತ್ತೆ ಇಲ್ಲೊಂದು K zero one Bangalore vehicle ಇದನ್ನು ಸರ್. ಇದು ಯಾವುದು ಸರ್ vehicle ಇದು?
ಸರ್, ಇದು two thousand sixteen mega X L sir ಇದು.
ಓಕೆ.
ಆ, ಇದು ರೇಟ್ ಬಂದ್ಬಿಟ್ಟು ಒಂದು ನಿಮಗೆ ಒಂದು ಟೂ ಏಯ್ಟಿ ಫೈವ್ ಹೇಳ್ತಿದ್ದೀನಿ. ಮುಂದ್ಗಡೆ ಬಂದರೆ ಸಣ್ಣ ಪುಟ್ಟ ನೆಗೋಷಿಯಬಲ್ ಸರ್.
ಎರಡು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಸಿಯಬಲ್ ಮಾಡ್ಕೊಡ್ತಾರಂತೆ. ಬ್ಲೂ ಕಲರು ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ. ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬಾಡಿ ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಟೈರ್ ಕೂಡ ನಿಮಗೆ ಫ್ರಂಟ್ ಟೈರ್ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಒಂದು ಫಾರ್ಟಿಯಿಂದ ಫಿಫ್ಟಿ ಪರ್ಸೆಂಟ್ ತನಕ ಟೈರ್ ಇದೆ. ಗಾಡಿ ಅಷ್ಟೇ ಕ್ಲಾಸಿಕ್ ಆಗಿದೆ, ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾಡಿ ಪರ್ಚೇಸ್ ಮಾಡಿದ್ರೆ ಮೇ ಬಿ ಇವ್ರ ಕಡೆಯಿಂದಾನೇ ನಿಮಗೆ ವಾಶ್ ಕೂಡ ಮಾಡಿಸಿ ಕೊಡ್ತಾರೆ ಅಂತಲೇ ಹೇಳ್ತಾ, ಯಾರೇ tata ಏಸಲ್ಲಿ ಹುಡುಕ್ತಾ ಇದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಮತ್ತೆ ಇಲ್ಲೊಂದು tata ಜಿಪ್ ಕೂಡ ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ, ಸಿಟಿಲಿ ಓಡೋರ್ಗೆ, ಸಣ್ಣ ಪುಟ್ಟ ಬಾಡಿಗೆ ಹೊಡೆಯೋರ್ಗೆ ಒಳ್ಳೆ ಮೈಲೇಜ್ vehicle. ಮತ್ತೆ ಇದು ಇದ್ರ ಬಗ್ಗೆ ಅವ್ರ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್, ಯಾವ ಮಾಡಲ್ ಸರ್ ಇದು?
ಸರ್, ಇದು two thousand seventeen Tata Zip sir.
Tata Zip.
Brand new tyre ಇದೆ ನಾಲ್ಕು. ತೊಟ್ಟಿಯಿಂದ ಹಿಡ್ದು ಬಾಡಿಯಿಂದ ಹಿಡ್ದು ಫಸ್ಟ್ ಕ್ಲಾಸ್ ಆಗೈತೆ ಸರ್. ಇಂಜಿನು ಫುಲ್ ನೀಟ್ ಇದೆ. ಒನ್ ಏಯ್ಟಿ ಫೈವ್ ಕೊಟ್ಟು ಮಾಡ್ತಿದ್ದೀನಿ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಕೊಡ್ತೀನಿ. ನಿಮ್ಮ ಥರ ಬಂದರೆ ಡೆಡ್ ಫೈನಲ್ ಒನ್ ಸಿಕ್ಸ್ಟಿ ಗಂಟ ಕೊಡ್ತೀನಿ. Two thousand seventeen model.
One eighty five ಹೇಳ್ತಾ ಇದ್ದಾರೆ. Two thousand seventeen two thousand seventeen ಮಾಡಲು ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ.
Seventeen.
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಫೈನಲ್ ಸಿಗುತ್ತೆ.
ಅರವತ್ತು ಸಾವಿರ ಕೊಡ್ತೀನಿ.
ಯಾರ್ಯಾರು ಒಂದು ಕಡಿಮೆ ಬಜೆಟಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಕೂಡ ಫ್ರೆಶ್ ಮಾಡಿಸ್ಕೊಡ್ತಾರೆ.
ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡಿ.
ಕಡಿಮೆ ಬಜೆಟಲ್ಲಿ ಯಾರು ಹುಡುಕ್ತಾ ಇದ್ರಿ, ಒಂದು tata ಜಿಪ್ ಸಿಗ್ತಾ ಇದೆ. ದುಡಿಮೆಗೆ ಒಳ್ಳೆ vehicle ಅಂತಾನೆ ಹೇಳ್ತಾ, ಯಾಕಂದ್ರೆ ಮೈಲೇಜ್ಗೆ ಒಳ್ಳೆ vehicle ಆಗಿದೆ ಇದು. ಯಾಕಂದ್ರೆ ನಿಮಗೆ ಸ್ಟೇರಿಂಗ್ vehicle ಇದು. ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ನಿಮ್ಗೂ ಕೂಡ ತೋರಿಸ್ಕೊಡ್ತೀವಿ. ಟೈರ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರಲ್ಲ, ಯಾರೇ tata ಜಿಪ್ ಹುಡುಕ್ತಾ ಇದ್ರಿ, ಒಂದು ಒಳ್ಳೆ vehicle ತಗೊಂಡೋಗೇನಿ ಅಂತ ಹೇಳ್ತಾ ಇಲ್ಲಿಗೆ yellowboard vehicle ನ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಇವ್ರ ಶೋರೂಮಲ್ಲೇ ವೈಟ್ ಬೋರ್ಡ್ ಕಾರ್ ಕೂಡ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಅವ್ರ ಹತ್ರನೇ ತಿಳ್ಕೊಳ್ಳೋಣ.